ಏನು ಕಿಂಡಲ್ಲ?
ಇಲ್ಲ ಜೋಕು. ರಿಪೋರ್ಟರ್ ಕೆಲಸ ಇಲ್ಲ, ಕ್ಯಾಮ್ರಾಮನ್ ಕ್ಯಾಮೇ ಇಲ್ಲ. ಕಿಂಡಲ್ ಮಾಡಲಿ, ಇನ್ನೇನು ಮಾಡಲಿ ಗುರು?
ಥೂ ನನ್ನ ಮಗನೇ. ಹಲೋ,
ಎಲ್ಲಿದ್ಯಾ ಯಾದವ್?
ಇಲ್ಲೇ ಚಾನಲ್ ಹತ್ರ ಟೀ ಕುಡಿತಾ ಇದ್ದೀನಿ ಕಣ.
ಬ್ಯುಸಿನೇನಾ?
ಏ ಇಲ್ಲ ಕಣ, ಬೆಳಗಿಂದನೂ ಯಾವುದು ಫ್ಲ್ಯಾಶ್ ನ್ಯೂಸ್ ಇಲ್ದೇನೆ ಹಾಕಿದ ನ್ಯೂಸ್ನೇ ಅರ್ಧ ಗಂಟೆಗೆ ಒಂದ್ಸರಿ ಹಾಕ್ತಾವ್ರೆ. ಫ್ಲ್ಯಾಶ್ ನ್ಯೂಸ್ ತನ್ನಿ, ಫ್ಲ್ಯಾಶ್ ನ್ಯೂಸ್ ತನ್ನಿ ಅಂತ ಟಾರ್ಚರ್ ಮಾಡಿ ಟಾರ್ಚರ್ ಕೊಡ್ತಾರೆ. ಏ ನನಗೆ ಸಾಕಾಗಿದೆಯಪ್ಪ, ಕೆಲಸ ಬಿಟ್ಬಿಡ್ತೀನಿ.
ಕೆಲಸ ಯಾಕೋ ಬಿಡ್ತೀಯಾ? ಈಗ ಶುರು ಹಚ್ಕೋ. ನಮ್ಮ ಏರಿಯಾದಲ್ಲಿ ಒಬ್ಬ ಸಿನಿಮಾ ಪ್ರೊಡ್ಯೂಸರು ಸುಸೈಡ್ ಮಾಡ್ಕೊಂಡಿದ್ದಾರೆ. ಅದನ್ನೇ ಫ್ಲ್ಯಾಶ್ ನ್ಯೂಸ್ ಮಾಡೋ, ಒಳ್ಳೆ ಟಿ ಆರ್ ಪಿ ಬರುತ್ತೆ.
ಹೌದಾ? ಬೇರೆ ನ್ಯೂಸ್ ಚಾನಲರ್ ಯಾರು ಬಂದಿಲ್ಲ ತಾನೇ?
ಇನ್ನೂ ಯಾರೂ ಬಂದಿಲ್ಲ, ಬೇಗ ಬಂದರೆ ಒಳ್ಳೇದು.
Thanks ಮಚ್ಚಾ, ಇದೇ ಫ್ಲಾಶ್ ನ್ಯೂಸು ಈಗ ಲೈವ್ ನ್ಯೂಸ್ ಆಗುತ್ತೆ. ಲೋ ಅಣ್ಣ ಡಾನ್ಸು, ಗಾಡಿ ಎತ್ಸು.
ಬಿಗ್ ಬಾಸು ಬಂತು ಬಾಸು.
ಹಲೋ,
ಮೇಡಮ್, ಒಬ್ರು ಹೆಸರಾಂತ ನಿರ್ಮಾಪಕರು ಸುಸೈಡ್ ಮಾಡ್ಕೊಂಡಿದ್ದಾರೆ. ಈ ನ್ಯೂಸ್ನ ನೀವು ಎರಡು ಗಂಟೆಯಿಂದ ಲೈವ್ ಟೆಲಿಕಾಸ್ಟ್ ಮಾಡಿ. ನಾನು ಈಗಲೇ ಸ್ಪಾಟ್ಗೆ ಹೋಗಿ ನಿಮಗೆ ಫುಟೇಜ್ ಕಳಿಸ್ತೀನಿ.
ಓಕೆ.
ಹಲೋ
ರೀ ಯಾದವ್ ಗೌಡ್ರೆ, ಎರಡು ಗಂಟೆ ಆಯ್ತು, ಎಲ್ರಿ ಫುಟೇಜು? ಯಾರೀ ಆ ಪ್ರೊಡ್ಯೂಸರು? ನ್ಯೂಸ್ ಟೈಮ್ ಶುರು ಆಯ್ತ್ರಿ.
ಮೇಡಮ್, ನಾನಿಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ. ನಾನು ಪ್ರೊಡ್ಯೂಸರ್ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಒಂದು ಕೆಲಸ ಮಾಡಿ, ಹೆಸರಾಂತ ನಿರ್ಮಾಪಕರೊಬ್ಬರು ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಸ್ಕ್ರಾಲ್ನಲ್ಲಿ ಹೆಡ್ಲೈನ್ಸ್ ತೋರಿಸ್ತಾರೆ. ಅಷ್ಟೊತ್ತಿಗೆ ಅವ್ರ ಮನೆ ಬಂದ್ಬಿಡುತ್ತೆ, ನಿಮಗೆ ಫುಟೇಜ್ ಕಳಿಸ್ತೀನಿ, ಓಕೆನಾ?
ಆಗಲ್ಲ ರೀ, ಆಗ್ಲಿಂದ ಹೆಡ್ಲೈನ್ಸ್ ಓಡ್ತಾನೆ ಇದೆ. ನನಗ್ ಫುಟೇಜ್ ಬೇಕೇ ಬೇಕು.
ಸರಿ ಮೇಡಮ್, ಇವಾಗಲೇ ಫುಟೇಜ್ ಕಳಿಸ್ತೀನಿ. ಹಾಂ, ಫೋನ್ ಇಡಿ. ಹಾಂ, ಕಳಿಸ್ತೀನಿ ಇಡಿ. ಏನು ಮಾಡ? ಹಾಂ, ಬೆಂಗಳೂರು ಮ್ಯಾಪು ಮ್ಯಾಪಲ್ಲಿ ಇಲ್ಲ ನಿಲ್ಲಿಸ್ರೆ. ಹಾಂ ನಿಲ್ಲಿಸ್ರಿ,
Driver cum light man, light ಎತ್ಕೊಳ್ಳಪ್ಪ, ಬೆಳಕು ಕಮ್ಮಿ ಐತೆ.
ಬನ್ರಿ. ಹಾಂ, ರೋಲಿಂಗಾ?
Rolling bus,
ನೋಡಿ ವೀಕ್ಷಕರೇ, ನೀವೀಗ ನೋಡ್ತಾ ಇರೋದು ಮಾನವನ ದೇಹ. ಈ ದೇಹದ ಎಡಭಾಗವೇ ಹೃದಯ ಭಾಗ, ಹೃದಯ ಭಾಗದ ಪಕ್ಕದ ಭಾಗವೇ ಕೈ ಭಾಗ, ಇದರ ಮೇಲಿರುವುದೇ ಭುಜದ ಭಾಗ, ಭುಜದ ಭಾಗದ ಮೇಲಿರುವುದೇ ಖಾಲಿ ಜಾಗ. ಇದೇ ರೀತಿ ನೋಡಿ ವೀಕ್ಷಕರೇ, ಇದು ಬೆಂಗಳೂರಿನ ಮ್ಯಾಪ್. ಈ ಮ್ಯಾಪ್ನ ಎಡಭಾಗವೇ ಹೃದಯ ಭಾಗ, ಹೃದಯ ಭಾಗದ ಪಕ್ಕದಲ್ಲಿರುವುದೇ ಕೈ ಭಾಗ, ಕೈ ಭಾಗದ ಮೇಲಿರುವುದೇ ಭುಜದ ಭಾಗ, ಈ ಭುಜದ ಮೇಲಿರುವುದೇ ಖಾಲಿ ಜಾಗ. ಈ ಖಾಲಿ ಜಾಗದ ಮನೆಯಲ್ಲಿರುವ ಒಬ್ಬ ಹೆಸರಾಂತ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಮಾಡ್ಕೊಂಡಿದ್ದಾರೆ ಈ ವಿಷಯವನ್ನ ನಿಮಗೆ ತಿಳಿಸ್ಕೊಡ್ತೀವಿ. ಕ್ಯಾಮ್ರಾಮನ್ ಸಿದ್ಧಾರ್ಥ್ ಜೊತೆ ನಾನು ಯಾದವ್ ಗೌಡ. ಕಾರ್ ಸ್ಟಾರ್ಟ್ ಮಾಡ್ರಿ, ಫುಟೇಜ್ ಕಳಿಸ್ರಿ ಬೇಗ.
ಹಾಂ.
ರೈಟ್ ಬಸ್ಸು ಇಮ್ಡಿಯೇಟಾಗಿ ಕಳ್ಸ್ಕೊಡ್ತೀನಿ. ಅಪ್ಪ ಟೂ ಇನ್ ಒನ್ ಬೇಗ ಪವರ್ ಆನ್ ಮಾಡು, ಮ್ಯಾಟ್ರ್ ಸೀರಿಯಸ್ಸು.
ಹಾ ಮೇಡಮ್, ಫುಟೇಜ್ ಕಳಿಸಿದೀನಿ, ಅದನ್ನ ನೀವು ಟೆಲಿಕಾಸ್ಟ್ ಮಾಡ್ತೀರಿ. ಅಷ್ಟೊಳಗೆ ನಾನು ಪ್ರೊಡ್ಯೂಸರ್ ಮನೆಗೆ ಹೋಗ್ಬಿಟ್ಟು ಇನ್ನು ಉಳಿದಿದ್ದು ಪೂರ್ತಿ ಫುಟೇಜ್ ಕಳಿಸ್ತೀನಿ, ಓಕೆನಾ?
ಓಕೆ.
ಏನ್ ಮಾಡ್ತಿದ್ಯಾ? ಗಾಡಿ ಸ್ಟಾರ್ಟ್ ಆಗ್ತಿಲ್ವಾ?
ಏನೋ ಪ್ರಾಬ್ಲಮ್ ಆಗಿದೆ ಸರ್.
ಏ ಏ ಮಾರ ಮುಟ್ಟಿಸ್ಕೋ, ಗಾಡಿ ಚೇಂಜ್.
ಬಸ್ಸು. ಓಕೆ
ಏ ಸ್ಟಾಪ್ ಸ್ಟಾಪ್, ಹಾ ನಿಲ್ಸ. ಕ್ಯಾಮ್ರಾ ತೆಗಿ ತೆಗಿಯೋ ಬೇಗ.
ಬಂದೆ ಬಸ್ಸು.
ಬಾಡಿ ಇದೆ ಅಮ್ಮ, ರೋಲ್ ಮಾಡ ಬೇಗ.
ರೋಲಿಂಗ್.
ಪ್ರಿಯ ವೀಕ್ಷಕರೇ, ನೀವೀಗ ನೋಡ್ತಾ ಇರೋದು ಹೆಸರಂತ ನಿರ್ಮಾಪಕರೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇವರ ಅಂತಿಮ ದರ್ಶನಕ್ಕಾಗಿ ಕಾದು ನಿಂತಿರೋ ನೂರಾರು ಜನರನ್ನ. ಈ ನಿರ್ಮಾಪಕರ ಹೆಸರೇನು, ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಈ ಎಲ್ಲ ಮಾಹಿತಿಯನ್ನು ಸದ್ಯದಲ್ಲೇ ತಿಳಿಸ್ಕೊಡ್ತೀವಿ. ಕ್ಯಾಮ್ರಾಮನ್ ಸಿದ್ಧಾರ್ಥ್ ಜೊತೆ ನಾನು ಯಾದವ್ ಗೌಡ. ಏಯ್ ಸಾಕು, ಈ ಕ್ರೌಡ್ನೆಲ್ಲ ಕವರ್ ಮಾಡ್ತಾ ಇರು, ನಾನು ಒಳಗಡೆ ಹೋಗಿ ಡೆಡ್ ಬಾಡಿ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹಾಂ ಹಾಂ ಬಿಗ್ ಬಾಸು, ಈ ಕಡೆ ಯಾರು ಕಾಣ್ತಾನೆ ಇಲ್ಲ.
ಯಾವ ಸಿಕ್ಕಷ್ಟು ತಗೊಳೆಯ, ನನ್ನ ಟೆನ್ಷನಲ್ಲಿ ನಾನಿದ್ದೀನಿ, ನಿನ್ನೊಳ್ಳೆ
ಹಾಂ.
ಸರ್ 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 ನಿಂತ್ಕೊಳ್ಳಿ ಸರ್. ಯಾರು ಸೂಸೈಡ್ ಮಾಡ್ಕೊಂಡಿರೋದು ಅಂತ ಹೇಳಿದ್ರಿ?
ಹೆಸರಂತ ಪ್ರೊಡ್ಯೂಸರ್ ಅಂದೆ.
ಯಾವ ಸಿನಿಮಾ ಪ್ರೊಡ್ಯೂಸರ್ ಅವರು? ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದರು, ಪ್ರೊಡ್ಯೂಸರ್ ಅಲ್ಲ.
ಹೌದಾ? ಮತ್ತೆ ನನ್ನ ಫ್ರೆಂಡು ಪ್ರೊಡ್ಯೂಸರು ಅನ್ನಲ್ಲ.
ನಮಸ್ಕಾರ ವೀಕ್ಷಕರೇ, ಇದೀಗ ಬಂದ ಸುದ್ದಿ. ನಗರದಲ್ಲಿ ಖ್ಯಾತ ಚಲನಚಿತ್ರ ನಿರ್ಮಾಪಕರೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಸುದ್ದಿಯನ್ನು ಮಧ್ಯಾಹ್ನ ಎರಡು ಗಂಟೆಯಿಂದ ನೇರ ಪ್ರಸಾರ ಮಾಡಲಾಗುವುದು.
ತಗೋ, ಯಾರಿಗೂ ಹೇಳ್ಬೇಡ, ಇಲ್ಲಿಂದ ಜಾಗ ಖಾಲಿ ಮಾಡು.
ಜೇಬ್ ಇಟ್ರಲ್ಲ ಬಿಡಿ ಸರ್, ಯಾರಿಗೆ ಹೇಳಲ್ಲ.
ಹಾ ಹೋಗು ಹೋಗು.
ಹಲೋ,
ಏಯ್ ಯಾಂದಳ್ಳಿ ನರಸಿಂಹಣ್ಣ, ಸತ್ತಿರೋದು ಯಾರು ಅಂತ ಹೇಳ್ದೆ?
ಸಿನಿಮಾ ಪ್ರೊಡ್ಯೂಸರು ಅಂದೆ. ಯಾಕೆ
ಅಣ್ಣ, ನಾನು ಕೆಲಸ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ನಿನ್ನ ಹತ್ರ ಹೇಳಿದ್ದು, ಕೆಲಸದಿಂದ ತಗ್ಸು ಅಂತ ಹೇಳಿದ್ನಾ?
ಯಾಕೋ ಏನಾಯ್ತಯ್ಯ?
ಏ ಸತ್ತಿರೋದು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದು ವ್ಯಕ್ತಿ ಕಣೋ, ಬ್ಯಾಡ್ಗಿ ನಾರಾಯಣಪ್ಪ.
ರಿಯಲ್ ಎಸ್ಟೇಟಾ?
ನೀನ್ ನೋಡಿದ್ರೆ ನಿರ್ಮಾಪಕ ಅಂದೆ, ನಾನು ನಿನ್ನ ಮಾತು ಕೇಳ್ಕೊಂಡು ಹೆಸರಾಂತ ನಿರ್ಮಾಪಕ ಅಂತ ನ್ಯೂಸ್ ಕೊಟ್ಟೆ, ಅದೀಗ ಟೆಲಿಕಾಸ್ಟು ಆಗ್ತಾ ಇದೆ.
ಹೌದಾ?
ಹ್ಮ್ ಇರ್ಲಿ ಬಿಡು, ಕೆಲಸ ಹೋಗೋದಂತೂ ಗ್ಯಾರಂಟಿ. ಸುಳ್ಳೇ ಸತ್ಯ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಅಂದ್ರೆ ಯಾಕ?
ಫೋನ್ ಕೆಳಗಿಡು ರಾಜ, ಇಡು ಕೆಳಗೆ. ಮೇಡಮ್, ನಾವು ಪಿ ಕೆ ಎಸ್ ಚಾನಲಿಂದ ಬಂದಿದ್ದೀವಿ.
ಏನಪ್ಪ, ಅವಳು ಮೊದ್ಲೇ ನೋವಿಂದ ಅಳ್ತಿದ್ದಾಳೆ, ನೀವು ನೋಡಿದ್ರೆ ಚಾನಲ್ ಇಂದ ಬಂದಿದ್ದೀವಿ, ಆಕಾಶದಿಂದ ಬಂದಿದ್ದೀವಿ, ಅದು ಇದು ಅಂತ ತಲೆ ತಿಂತಾ ಇದ್ದೀರಲ್ಲ.
ಇರ್ಲಿ ಬಿಡಮ್ಮ, ಅವ್ರು ನಮ್ಮ ನೋವನ್ ತಾನೇ ಜನಕ್ಕೆ ತೋರಿಸ್ತಾರೆ.
ಹಾಂ ಹಾಂ
ಸರ್, ಕ್ಯಾಮ್ರಾ ಎಲ್ಲಿದೆ? ನಾನು ಯಾವ ಕಡೆ ಮುಖ ಮಾಡಾಳ್ಬೇಕು? ಬೇಗ ತಗೊಳ್ಳಿ ಸರ್, ನನ್ನ ಕಣ್ಣಲ್ಲಿ ನೀರಿರೋವರೆಗೂ ಹತ್ಬಿಡ್ತೀನಿ.
ಮೇಡಮ್, ನಿಮ್ಮ ನೋವು ನಮ್ಗೆ ಅರ್ಥವಾಗತ್ತೆ, ಆದ್ರೆ ಏನು ಮಾಡೋದು, ನಮ್ಮ ಡ್ಯೂಟಿನೇ ಹಿಂಗೆ. ನೀವು ಅಳೋದನ್ನ ನಾವು ಶೂಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ಏನು ಮಾತಾಡಬೇಕು ಹೇಳಿ.
ಪರ್ಸನಲ್ ಮೇಡಮ್, ಸ್ವಲ್ಪ ಸೈಡಿಗೆ ಬರ್ತೀರಾ?
ಸರಿ ಬನ್ನಿ.
ಮೇಡಮ್, ನಿಮ್ಮ ಯಜಮಾನರು ರಿಯಲ್ ಎಸ್ಟೇಟ್ ಏನೋ ಮಾಡ್ತಿದ್ರು ನಿಜ, ಆದರೆ ಅವರು ರಿಯಲ್ ಎಸ್ಟೇಟ್ ಮಾಡ್ತಿದ್ರು ಅಂತ ನಾವು ನ್ಯೂಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಅಷ್ಟು ಟಿ ಆರ್ ಪಿ ಬರಲ್ಲ. ಅವರೊಬ್ಬರು ನಿರ್ಮಾಪಕರಾಗಿದ್ದರು, ಅವರೊಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡ್ತಿದ್ರು ಅಂತ ಒಂದು ಸಣ್ಣ ಸುಳ್ಳು ಹೇಳಿದ್ರೆ ಸಾಕು, ನಮಗೆ ಮಿನಿಮಮ್ ಫೋರ್ ಅವರ್ ಪ್ರೋಗ್ರಾಮ್ ಸಿಗುತ್ತೆ.
ನಾನ್ಯಾಕ್ರಿ ಸುಳ್ಳು ಹೇಳಿ? ನಿಮಗೆ ಫೋರ್ ಅವರ್ ಪ್ರೋಗ್ರಾಮ್ ಸಿಗುತ್ತೆ, ಇದರಿಂದ ನನಗೇನು ಲಾಭ? ನಾನು ಸುಳ್ಳು ಹೇಳಲ್ಲ.
ನೋಡಿ ಮೇಡಮ್, ನಮ್ಮ ಪ್ರೋಗ್ರಾಮ್ ಎಷ್ಟು ಅವರ್ ಟೆಲಿಕಾಸ್ಟ್ ಆಗುತ್ತೋ ಅದರಲ್ಲಿ ಬರೋ ಟಿ ಆರ್ ಪಿನಲ್ಲಿ ಅರ್ಧ ದುಡ್ಡು ನಿಮಗೆ ಕೊಡ್ತೀವಿ.
ಹಾ, ನಿಜ ಹೇಳ್ತಾ ಇದ್ದೀರಾ?
Hundred percent.
Thanks. Actually ನಮ್ಮ ಅಪ್ಪ ಅಮ್ಮನೂ ಕೂಡ ದುಡ್ಡಿರೋರ್ಗೆ ಮದುವೆ ಮಾಡಿಕೊಟ್ರೆ ನಾನು ಸುಖವಾಗಿರ್ತೀನಿ ಅಂತ ಅಂದ್ಕೊಂಡಿದ್ರು. ಇವತ್ತು ಅವ್ರು ಸತ್ರು ಕೂಡ ನನಗೆ ದುಡ್ಡು ಬರುತ್ತೆ ಅನ್ನೋದಾದರೆ ಸುಳ್ಳು ಹೇಳೋದ್ರಲ್ಲಿ ಏನು ತಪ್ಪು? ಆದರೆ ನನ್ನ ಹಸ್ಬೆಂಡ್ ಯಾವುದೇ ಸಿನಿಮಾ ಪ್ರೊಡ್ಯೂಸ್ ಮಾಡೇ ಇಲ್ವಲ್ಲ, ಸುಳ್ಳು ಹೇಗೆ ಹೇಳಲಿ?
ಅಯ್ಯೋ ನೋಡಿ ಮೇಡಮ್, ನಿಮ್ಮ ಗಂಡ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಅಂತ ಡೈರೆಕ್ಟರ್ಗೆ ಎಂಬತ್ತೈದು ಲಕ್ಷ ಕೊಟ್ಟಿದ್ರು. ಅವನು ಅದನ್ನ ತಗೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಅದಕ್ಕೆ ಸುಸೈಡ್ ಮಾಡ್ಕೊಂಡು ಸತ್ರು ಅಂತ ಸುಳ್ಳು ಹೇಳಿ, ಸಿಂಪಲ್.
ಯಾವ ಡೈರೆಕ್ಟರ್ಗೆ ದುಡ್ಡು ಕೊಟ್ಟಿದ್ರು ಅಂತ ಕೇಳಿದ್ರೆ?
ಪ್ರಸನ್ನ ಕುಮಾರ್ ರಾಯ್ಡು.
ಪ್ರಸನ್ನ ಕುಮಾರ್ ರಾಯ್ಡುನಾ? ಅವ್ರು ಯಾರು ನನಗೆ ಗೊತ್ತೇ ಇಲ್ವಲ್ಲ.
ಅಯ್ಯೋ, ನಿಮಗೆ ಗೊತ್ತಿರೋ ಅವಶ್ಯಕತೆನೇ ಇಲ್ಲ, ಅದನ್ನೆಲ್ಲ ಪೊಲೀಸ್ನವ್ರು ನೋಡ್ಕೊಂತಾರೆ. ನೀವು ನಾನು ಹೇಳ್ದಷ್ಟು ಹೇಳಿದ್ರೆ ಸಾಕು.
ಸರಿ, ನಾನು ಡೆಡ್ ಬಾಡಿ ಹತ್ರ ಹೋಗ್ಲಾ?
ಡೆಡ್ ಬಾಡಿನ? ಶಬಾಷ್! ಹಣದ ಮುಂದೆ ಗಂಡನ ಹೆಣ ಕೂಡ ಡೆಡ್ ಬಾಡಿಯಾಗಿ ವೇಸ್ಟ್ ಬಾಡಿಯಾಗೋಯ್ತು. ಮೋಸ್ಟ್ಲಿ ಬದುಕಿದ್ದಾಗ ಗಂಡ ಹೆಂಡತಿ ಚೆನ್ನಾಗಿರ್ಲಿಲ್ಲ ಅಂತ ಕಾಣಿಸುತ್ತೆ. ಅಬ್ಬ ಮೇಡಮ್, ನಿಮ್ಮ ಹಸ್ಬೆಂಡ್ ಮುಖನ ಬಟ್ಟೆಲಿ ಮುಚ್ಚಿದ್ದೀನಿ, ಅದನ್ನ ಮಾತ್ರ ತೆಗಿಕೋಬೇಡಿ.
ಹ್ಞೂ
ಆ ಅಬ್ಬ ಮೇಡಮ್, ನೀವು ಅಳೋದನ್ನ ಇಲ್ಲೇ ಚೆನ್ನಾಗಿ ರಿಹರ್ಸಲ್ ಮಾಡಿದ್ರೆ ನಮ್ಗೆ ಟ್ಯಾಕಲ್ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಸರಿ.
Very good, very good.
ನಾನು ರೆಡಿ ಇದ್ದೀನಿ. ಕ್ಯಾಮ್ರಾ ಎಲ್ಲಿದೆ?
ಅಬ್ಬ ಇಲ್ಲ ಇದೆ ಮೇಡಮ್. ಕ್ಯಾಮ್ರಾ ಬರೇ ಇಲ್ಲಿ, ಬೇಗ ಫ್ರೇಮ್ ಫಿಕ್ಸ್ ಮಾಡು.
ಆ ಬಂದೆ ಬಸ್ಸು.
ಮೇಡಮ್, ಕ್ಯಾಮ್ರಾ ರೆಡಿ ಇದೆ, ನೀವೀಗ ಫುಲ್ ಫೀಲ್ ಕೊಟ್ಟು ಅಳಬೇಕು. ಸಾಕಾಗ್ತಿಲ್ಲಲ್ವಾ ಮೇಡಮ್?
ಹ್ಞೂ ಹ್ಞೂ
ಸತ್ತಿರೋದು ನಿಮ್ ಗಂಡ, ಹತ್ರ ಜೋಗ್ ಫಾಲ್ಸ್ ಅಲ್ಲಿ ನೀರ್ ಇಳ್ದಂಗೆ ಇಳಿಬೇಕು. ಆ ಬರ್ತಾ ಇದೆ, ಆ ಬರ್ತಾ ಇದೆ, ಆ ಬರ್ತಾ ಇದೆ, ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಫೀಲ್.
ಹೋಗ್ರಿ ರೀ, ಬೆಳಗ್ಗೆಯಿಂದ ಹತ್ತು ಹತ್ತು ಕಣ್ಣಲ್ಲಿರೋ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ. ಸ್ವಲ್ಪ ಬೇಗ ತಗೊಂಡ್ರೆ ಒಳ್ಳೇದು. ಹಾಗೆ ಗ್ಲಿಸರಿನ್ ಇದ್ರೆ ಕೊಡಿ.
ಹಾಂ, ಗ್ಲಿಸ್ರಿನ್ನ?
ಮೇಡಮ್, ಮೇಕಪ್ ಮನ್ ರಜಾ ಹಾಕಿದರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಕ್ಯಾಮ್ರಾಮನ್, ಈ ಕಣ್ಣೀರು ಓಕೆನಾ?
Okay boss, ಓಕೆ.
ಓಕೆನಾ? ಸರಿ, ನಿಮ್ ಶರ್ಟ್ ಮುಗೀತು, ಈಗ ನನ್ನ ಶರ್ಟ್ ತಗೋಬಾ. ಏ, ಅಲ್ಲೇನ್ ಮಾಡ್ತಿದ್ಯಾ?
ಫ್ರೇಮ್ ಫಿಕ್ಸ್ ಮಾಡ್ತಾ ಇದ್ದೀನಿ.
ಯಾವ ಸತ್ ಮನೇಲಿ ಯಾವ ಫ್ರೇಮ್ ಫಿಕ್ಸ್ ಮಾಡ್ತೀಯ? ಬರಯ ಹೂವೆ ತಂದು ನಿಂತ್ಕೊಳ್ಳೆ ಅಲ್ಲಿ, ಕ್ಯಾಮ್ರಾ ರೋಲ್ ಮಾಡು.
ಬಂದ ಬಂದ ಬಂದ. Rolling boss.
ನೋಡಿ ವೀಕ್ಷಕರೇ, ನಮ್ಮ ಹೆಸರಾಂತ ನಿರ್ಮಾಪಕರು ಕೇವಲ ಒಂದು ಹೆಂಡತಿ, ಒಂದು ಮಗು ಹಾಗೂ ಕುಟುಂಬದ ಹಲವು ಸದಸ್ಯರನ್ನು ಬಿಟ್ಟು ಭಾರತ ಲೋಕಕ್ಕೆ ಚಲಿಸಿದ್ದಾರೆ. ಇಲ್ಲೇ ಇರುವ ನಿರ್ಮಾಪಕರ ಪತ್ನಿಯ ರೋದನೆ ಮುಗಿಲು ಮುಟ್ಟುತ್ತಿದೆ. ಅವರೀಗ ನಮ್ಮ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಮೇಡಮ್, ನಿಮ್ಮ ಗಂಡ ಯಾತಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡ್ರು?
ಒಬ್ರು ಪ್ರಸನ್ನ ಕುಮಾರ್ ರಾಯ್ಡು ಅನ್ನೋ ಡೈರೆಕ್ಟರ್ಗೆ ನಮ್ಮ ಯಜಮಾನ್ರು ಸಿನಿಮಾ ಮಾಡೋದಕ್ಕೆ ಎಂಬತ್ತೈದು ಲಕ್ಷ ಹಣ ಕೊಟ್ಟಿದ್ರು. ಅವರು ಒಂದ್ ವಾರದಿಂದ ಕಾಣಿಸ್ತಾ ಇಲ್ಲ ಅಂತ ಅವ್ರು ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಸಂಜೆ ಕೂಡ ಆ ವಿಷಯದ ಬಗ್ಗೆನೆ ಚರ್ಚೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ ಬೆಳಗ್ಗೆ ಎದ್ ನೋಡಿದ್ರೆ ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯೋ.
ಹ್ಮ್ ರಿಹರ್ಸಲ್ ಇಲ್ದೇನೆ ಶಾರ್ಟ್ ಓಕೆ.
Okay okay.
Sir, ಅಲ್ಲಿ ಪ್ರೆಸ್ ಕಾರ್ ನಿಂತಿದೆ. ಮೋಸ್ಟ್ಲಿ ಅದೇ ಮನೆ ಇರ್ಬೋದು.
ಹಾಂ,
ಎಕ್ಸ್ಕ್ಯೂಸ್ ಮೇಡಮ್, ಒಂದು ನಿಮಿಷ ಬನ್ನಿ ಇಲ್ಲಿ. ನೋಡಿ, ಈ ಬಾಡಿನ ಬೇಗ ಒಳಗೆ ಶಿಫ್ಟ್ ಮಾಡಿ.
ಯಾಕೆ?
ಅಯ್ಯೋ, ಬೇರೆ ಚಾನಲ್ ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರು ನಿಮ್ ಗಂಡನ ಬಾಡಿ ತೋರಿಸಿದ್ರೆ ನಮ್ಮ ಚಾನಲ್ ಟಿ ಆರ್ ಪಿ ಬಿದ್ದೋಗುತ್ತೆ. ಬೇಗ ಒಳಗೆ ಶಿಫ್ಟ್ ಮಾಡಿ. ಆದ್ರೆ ಯಾರನ್ನೂ ಒಳಗೆ ಬಿಡ್ಬೇಡಿ, ಆಯ್ತಾ?
ಅವರೆಲ್ಲ ಬಂದು ಒಳಗಡೆ ನ್ಯೂಸ್ ಕವರ್ ಮಾಡ್ಲೇಬೇಕು ಅಂದ್ರೆ?
ಅಯ್ಯೋ, ಬಾಡಿ ಕಾಪಿರೈಟ್ಸ್ ನನಗೆ ಕೊಟ್ಟಾಗಿದೆ, ನೀವು ಯಾರು ಶೂಟ್ ಮಾಡಂಗಿಲ್ಲ ಅಂತ ಹೇಳಿ. ಉಳಿದಿದ್ದು ನಾನು ನೋಡ್ಕೊಂತೀನಿ.
ಸರಿ, ಹಾಗೆ ಮಾಡ್ತೀನಿ.
ಹಾ ಹಾ, ಹೋಗಿ ಹೋಗಿ ಬೇಗ.
ಬಾಡಿನ ಇಲ್ಲೇ ಇಡಿ.
ನೀವು ನಿರ್ಮಾಪಕರ ಹೆಂಡ್ತೀನಾ ಮೇಡಮ್?
ಹೌದು.
Control madam, control.
Madam, body ಎಲ್ಲಿದೆ? ನ್ಯೂಸ್ ಕವರ್ ಮಾಡ್ತೀವಿ.
ಬಾಡಿನ ತೋರ್ಸೋದಕ್ಕಾಗೋದಿಲ್ಲ.
ಯಾಕೆ?
ಬಾಡಿ ಕಾಪಿ ರೈಟ್ಸ್ ಅವ್ರ ಹತ್ರ ಇದೆ.
ಏನು, ಬಾಡಿಗೂ ಕಾಪಿ ರೈಟ್ಸಾ?
ಯಾಕೆ ಇರಬಾರ್ದಾ?
ಇದು ಪಬ್ಲಿಕ್ ಇಶ್ಯೂ, ಪಬ್ಲಿಕ್ ನಲ್ಲೇ ಬರಬೇಕು.
ಪಬ್ಲಿಕ್ ನಲ್ಲೇ ಬರುತ್ತೆ, ಆದ್ರೆ ಸತ್ತಿರೋದು ಯಾರು ಅಂತ ನಾವು ತೋರ್ಸಿದ ಮೇಲೆ ಬರುತ್ತೆ.
ರೀ, ಇವನ ಹತ್ರ ಏನ್ರಿ ಮಾತು? ಬೇರೆ ಯಾರನ್ನಾದ್ರೂ ಮಲ್ಸೋಣ, ಇದೇ ಸತ್ತಿರೋ ಬಾಡಿ ಅಂತ ತೋರ್ಸೋಣ. ಹೋಗೋಣ.
ಆಯ್ತು, ತಗ ಇವತ್ತು ಬಿತ್ಕ.
ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡುತ್ತಿರುವುದು ಖ್ಯಾತ ಚಲನಚಿತ್ರ ನಿರ್ಮಾಪಕರ ಪಾರ್ಥಿವ ಶರೀರ.
ಇವರ ಆತ್ಮಹತ್ಯೆಗೆ ನಿಖರವಾದ ಕಾರಣ ಇನ್ನೂ ತಿಳಿದು ಬಂದಿಲ್ಲ.
ಎಲ್ಲವೂ ನಿಗೂಢವಾಗಿದೆ. ಬಹುಶಃ ತನಿಖೆಯಿಂದಷ್ಟೇ ಸತ್ಯ ಹೊರಬೀಳಲಿದೆ.
ಈಗಾಗಲೇ ಅಪಾರ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕುಟುಂಬ ವರ್ಗದವರು ಬಂದಿದ್ದು, ಚಲನಚಿತ್ರರಂಗದ ಗಣ್ಯಾದಿ ಗಣ್ಯರು, ದಿಗ್ಗಜರು ಆಗಮಿಸುವ ನಿರೀಕ್ಷೆ ಇದೆ.
ಖ್ಯಾತ ನಿರ್ದೇಶಕರು, ನಿರ್ಮಾಪಕರು, ತಂತ್ರಜ್ಞರು ಕೂಡ ಆಗಮಿಸುವ ನಿರೀಕ್ಷೆ ಇದೆ.
ಆದರೆ ಇಲ್ಲಿ ಒಂದು ಸಮಸ್ಯೆ ಎದುರಾಗಿದೆ.
ಅಗಲಿರುವ ಈ ನಿರ್ಮಾಪಕರ ಮುಖವನ್ನು ತೋರಿಸಲು ಆಗುತ್ತಿಲ್ಲ. ಕಾರಣ, ಮಾಧ್ಯಮದವರು ಅವರ ಚಿತ್ರಣವನ್ನು ಸೆರೆ ಹಿಡಿಯಬಾರದೆಂದು ಕುಟುಂಬ ವರ್ಗದಿಂದ ಕಟ್ಟಪ್ಪಣೆ ವಿಧಿಸಲಾಗಿದೆ. ಇದಕ್ಕೆ ಕಾರಣ ಏನೆಂದು ನಮಗೆ ತಿಳಿದು ಬಂದಿಲ್ಲ.
ಬಹುಶಃ ಬಂಧು ಬಳಗದವರು ಯಾರೋ ಬರಬೇಕಾಗಿರುವುದರಿಂದ ತಡೆ ಹಿಡಿದಿರಬಹುದೆಂದು ನಮಗನಿಸುತ್ತಿದೆ.
ಅವರು ಬಂದ ಕೂಡಲೇ ಸ್ಪಷ್ಟ ಚಿತ್ರಣವನ್ನು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತೇವೆ. ಕ್ಯಾಮ್ರಾಮ್ಯಾನ್ ಡೇವಿಡ್ ಫರ್ನಾಂಡಿಸ್ ಜೊತೆ ನಾನು ನಿಮ್ಮ ಭಾಗ್ಯ.
ಎಷ್ಟಿದ್ರೆ ಏನ್ ಪ್ರಯೋಜನ? ನಿಜವಾದ ಬಾಡಿನ ಚಾನಲ್ನವರು ಕೂಡ ತೋರ್ಸಕ್ಕಾಗ್ತಾ ಇಲ್ಲ. ಓ, ಇವನು ಯಾರೋ ಬಂದಲ್ಲಪ್ಪ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ರೇ, ಯಾರೋ ಪ್ರೊಡ್ಯೂಸರ್ ಸತ್ತೋಗಿದಾರಂತ, ಬೇಗ ಹೋಗ್ಬೇಕು ಬಿಡ್ರಿ.
ಫುಲ್
ಚಾನಲ್ ಅವರೇ ಇದಾರ್ರಿ. ಏ, ನಾನು ಚಾನಲ್ ನೋನೆ ಅಪ್ಪ, ಬನ್ರಿ.
ನಿಂತ್ಕೊಳ್ರಿ. ಮತ್ತೆ ನಿಮ್ ಗಾಡಿಗೆ ಸ್ಟಿಕ್ಕರ್ ಆಗ್ಲಿ ಛತ್ರಿ ಆಗ್ಲಿ ಏನು ಇಲ್ಲ.
ಹಂಗಂತೀಯಾ? ಛತ್ರಿ ಛತ್ರಿ ಛತ್ರಿ. ಜಸ್ಟ್ ಅ ಮಿನಿಟ್, ಆಟೋ ತಿರುಗ್ಸ. ಹಾ, ಬಾ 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 ಬಾ, ಬೇಗ ಬೇಗ ಹೋಗು. ಐ, ನಿಧಾನ ಕಣ, ನನ್ ಬೀಳಿಸ್ಬಿಡಿ.
ಏನೇ ಆಗ್ಲಿ ಸುತ್ತಮ್ ಸೊಕ್ಕು, ಚಾನಲ್ನವ್ರಿಗೆ ಲಕ್ಕು. ಸತ್ರೆ ಸಾಯ್ಲಿ ಬಿಡು.
ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ.
ಯಾರು ಯಾರು ನೀವು?
Hello, auto city live telecast channel ಅವರಮ್ಮ. ನೋಡಲ್ಲಿ ಛತ್ರಿ ಇದೆ. ನಮ್ಮನ್ನಾರು ಟಚ್ ಮಾಡಕ್ಕಾಗಲ್ಲಮ್ಮ, ದಾರಿ ಬಿಡಿ. ಓಹೋ, ಎಲ್ಲಾ ಚಾನಲ್ ಅವರು ಬಂದ್ಬಿಟ್ಟಿದಾರಲ್ಲಪ್ಪ. ಬಾಡಿ ಎಲ್ಲಿದೆ?
ನಿಮ್ದು ಯಾವ channel?
Hello, auto city live telecast channel.
ಈ ತರ ಒಂದ್ ಚಾನಲ್ ಇದೆಯಾ?
ಸ್ವಾಮಿ ನೋಡ್ಕೊಳ್ಳಿ.
ಸರಿ ಬಿಡಿ, ಆಕ್ಚುಲಿ ನಿಜವಾದ ಬಾಡಿ ಒಳಗಡೆ ಇದೆ.
ಓ,
ಹಾಗಾದ್ರೆ ಈ ಬಾಡಿ ಯಾವುದು?
ಹೌದಲ್ವಾ, ಈ ಬಾಡಿ ಯಾವುದು?
ಆ ಬಾಡಿ ತೋರ್ಸಕ್ಕಾಗದೆ ಈ ಬಾಡಿ ಮಲಸಿ ಶೂಟ್ ಮಾಡ್ತಾ ಇದ್ದೀವಿ.
ಓ, ಯಾಕೆ ಬಾಡಿ ತೋರ್ಸಕ್ಕಾಗಲ್ಲ?
ಬಾಡಿ ಕಾಪಿ ರೇಟ್ಸ್ ಇವನ ಹತ್ರ ಇದೆ.
Hmm, no problem. Body copy rights ಯಾರ ಹತ್ರ ಇದ್ರು ನಾವು ತೋರಿಸ್ಬೋದು.
ಅದೆಂಗ್ ತೋರ್ಸಕ್ಕಾಯ್ತದೆ?
ಏಯ್, ಬೆಳಿಗ್ಗೆ ರಿಲೀಸ್ ಆದ ಸಿನಿಮಾನ ಮಧ್ಯಾಹ್ನ ಟೆಲಿಕಾಸ್ಟ್ ಮಾಡಕ್ಕೆ ಡೇರಿಂಗ್ ಇರೋದು ನಮ್ ಸಿಟಿ ಚಾನಲ್ ಅವ್ರಿಗೆ ಮಾತ್ರ. ಅಂಥದ್ರಲ್ಲಿ ಬಾಡಿ ಕಾಪಿ ರೈಟ್ಸ್ ಇಟ್ಕೊಂಡಿದ್ರೆ ಯಾವ ಮಹಾ ಬಿಡಲೋ.
ಸರಿ ಹೋಗಿ ಸ್ವಾಮಿ, ಶೂಟ್ ಮಾಡಿ. ನಿಮ್ಗೆ ಅದೇನ್ ಡೇರಿಂಗ್ ಇದೆ ಅಂತ ನಾವು ನೋಡ್ತೀವಿ.
ಸರಿ ಬನ್ನಿ ನನ್ ಜೊತೆ ನೋಡಿವ್ರಂತೆ.
ಏ ಎಲ್ಲಿಗಮ್ಮ?
ಏಯ್, ಆಟೋ ಸಿಟಿ ಲೈವ್ ಚಾನಲ್ ಅವರಮ್ಮ, ಬಾಡಿ ತೋರ್ಸಕ್ ಹೋಗ್ತಾ ಇದೀನಿ. ಹ್ಮ್,
ಏ ಬಾಡಿ ಕಾಪಿ ರೈಟ್ಸು ನನ್ನ ಹತ್ರ ಇದೆ.
ನಾವು ಸಿಟಿ ಕೇಬಲ್ ಚಾನಲ್ ಅವರಮ್ಮ, ನಮ್ಗೆ ಯಾವ ರೈಟ್ಸು ಅಡ್ಡ ಬರಲ್ಲ.
ಏ ನಮ್ಮ ಹತ್ರ ಅದೆಲ್ಲ ನಡೆಯೋದಿಲ್ಲಮ್ಮ.
ಓಯ್, ನಮ್ಮ ಹತ್ರ ಅವೆಲ್ಲ ಆಗಲ್ಲ, ಹೋಗಲ್ಲ.
ಹೋಗಲ್ಲೋ ಅಣ್ಣನಿಗೆ ಏಕ್ದಮ್ ಏಕವಚನ.
ಹ್ಮ್, ಹೌದು ಹೌದು, ಏಟ್ ಮಚ ಟೆನ್.
ಏ this is three much four much.
ಸರ್ ಸರ್ ನಿಜವಾದ ಡೆಡ್ ಬಾಡಿ ಒಳಗಡೆ ಇದೆ, ಬನ್ನಿ ತೋರಿಸ್ತೀನಿ.
ಹೌದಾ? ಬಾಡಿ ಒಳಗಡೆ ಇದೆಯಂತೆ.
ಕವರೇಜ್ ಮಾಡೋಣ ನಡೀರಿ
ಸರ್.
ಬನ್ನಿ ಬನ್ನಿ ನೋಡಿ ಸರ್ ಇಲ್ಲಿ.
ಓ ಬಾಡಿ ಇಲ್ಲಿದೆ. ರೀ, ಅಲ್ಲೇನ್ರಿ ನೋಡ್ತಾ ಇದ್ದೀರಿ? ನನ್ನ ಫಿಕ್ಸ್ ಮಾಡ್ರಿ. ಹೇಳಿ ಸರ್. ನೋಡಿ ವೀಕ್ಷಕರೇ, ಇದು ನಿರ್ಮಾಪಕರ ಪಾರ್ಥಿವ ಶರೀರ. ಆ ನಿರ್ಮಾಪಕರು ಯಾರೆಂದು ಹೇಳಿ ಈಗ ನಿಮಗೆ ನೇರವಾಗಿ ತೋರಿಸ್ತಾ ಇದೀವಿ ನೋಡಿ. ನೋಡಿ ವೀಕ್ಷಕರೇ, ಇವರೇ ಸೂಸೈಡ್ ಮಾಡಿಕೊಂಡಿರುವ ವ್ಯಕ್ತಿ. ಇವರು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದು ಇವರ ಹೆಸರು ಪುಷ್ಪರಾಜ್ ಎಂದು ತಿಳಿದು ಬಂದಿದೆ. ಹಾಗೂ ಇವರ ಸಾವಿಗೆ ನಿಖರವಾದ ಕಾರಣ ಏನೆಂದು ತಿಳಿದು ಬಂದಿಲ್ಲ. ಕ್ಯಾಮರಾಮ್ಯಾನ್ ಶಿವಕುಮಾರ್ ಜೊತೆ ಶ್ರೀನಿವಾಸ್ ವಿಟಿ.
ಛೇ, ಓ ಆಮೇಲೆ
ಪಾಪ, ಕೇವಲ ರಿಯಲ್ ಎಸ್ಟೇಟ್ ಮಾಡ್ತಿದ್ದವ್ರನ್ನ ಪ್ರೊಡ್ಯೂಸರ್ ಅಂತ ಗೊತ್ತಿಲ್ಲದೆ ನ್ಯೂಸ್ ಕೊಟ್ಟು ಪ್ರೆಸ್ ರಿಪೋರ್ಟರ್ ಯಾದವ್ ಗೌಡ ಕೆಲಸ ಕಳ್ಕೊಂಡ.
ಹ್ಮ್
ನನ್ನ ಲವ್ ಸ್ಟೋರಿ ಕೇಳಿ ಸಿನಿಮಾ ಮಾಡೋಣ ಅಂತಿದ್ದವರು ಹೋಗಿ ಸುಸೈಡ್ ಮಾಡ್ಕೊಂಡ್ರು.
ಆ ರಿಪೋರ್ಟರ್ ಕೆಲಸ ಕಂಡ್ಕೊಂಡಿದ್ದೇನೋ ಓಕೆ, ಆದ್ರೆ ನಿಮ್ಮ ಲವ್ವರ್ ಫೋಟೋ ನೋಡಿ ಆ ಪುಷ್ಪರ ಸೂಸೈಡ್ ಮಾಡ್ಕೊಂಡಿದ್ದೆ ಯಾಕೆ?
ನನಗೇನು ಗೊತ್ತು ಸರ್, ನಾನು ಲವ್ ಮಾಡಿದ ಹುಡುಗಿನೇ ಅವ್ರ ಮದುವೆ ಆಗಿರೋದು ಅಂತ. ಸ್ಟೋರಿ ಎಲ್ಲ ಕೇಳಿದ್ರು, ಕೊನೆಗೆ ನಿಮ್ಮ ಲವರ್ ಫೋಟೋ ತೋರಿಸಿ ಅಂದ್ರು.
ಹ್ಮ್ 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 ಹ್ಮ್
ನಾನು ಫೋಟೋ ತೋರಿಸ್ದೆ. ಅವಾಗಲೇ ಅವ್ರಿಗೂ ಗೊತ್ತಾಗಿದ್ದು ನಾನು ಲವ್ ಮಾಡಿದ ಹುಡುಗಿನೇ ಅವ್ರ ಮದುವೆ ಆಗಿರೋದು ಅಂತ.
ಹ್ಮ್ ಹ್ಮ್
ಪಾಪ ಅವ್ರ ಹೆಂಡತಿ ಜೀವನದಲ್ಲಿ ನಡೆದ ಘಟನೆ ಕೇಳಿ ಸಹಿಸ್ಕೊಳಕ್ಕಾಗದೆ ಹೋಗಿ ಸುಸೈಡ್ ಮಾಡ್ಕೊಂಡ್ರು ಸರ್.
ಓ ಬಬ್ಬ ಭಯಂಕರ ಸ್ಟೋರಿ ಡೈರೆಕ್ಟ್ರಿ ನಿಮ್ದು. ಅದಿರ್ಲಿ, ನಾವು ಮಾಡೋ ಸಿನಿಮಾ ಸ್ಟೋರಿ ಏನ್ರಿ?
ಹ್ಮ್ ಯಾವುದಕ್ಕೂ ಮೊದಲು ನಿಮ್ಮ ಹೆಂಡತಿ ಫೋಟೋ ತೋರಿಸಿ ಸರ್.
ಆ ಯಾಕೆ?
ಕೊನೆಗೆ ನಾನು ಹೇಳೋ ಸ್ಟೋರಿಲಿ ನಿಮ್ಮ ಹೆಂಡತಿಗೂ ನನಗೂ ಸಂಬಂಧ ಇದ್ದು ಆಮೇಲೆ ನೀವು ಹೋಗಿ ಸುಸೈಡ್ ಮಾಡ್ಕೊಂಡ್ರೆ ನಾನು ಎಲ್ಲಿಂದ ಸರ್ ಪ್ರೊಡ್ಯೂಸರ್ನ ಹುಡುಕ್ಲಿ?
ಹ್ಮ್.